ರಾಮಚಂದ್ರ, ಶಿವಧನಸ್ಸನ್ನು ಹೊಂದಿರುವ ಮಿಥಿಲೆಯ ಜನಕ ಮಹಾರಾಜನು ಮಾಡಲು ಉದ್ದೇಶಿಸಿರುವ ಯಾಗದಲ್ಲಿ ಕೆಲ ಕಾಲ ಭಾಗವಹಿಸೋಣ. ನಂತರ ಉಳಿದಂತೆ ಅಲ್ಲಿ ಬೇರೇನೇ ನಡೆದರೂ ಅದು ದೈವ ಪ್ರೇರಣೆಯೇ ಆಗುತ್ತದೆ.
ಗುರುವರ್ಯ, ಯಜ್ಞ ಯಾಗಾದಿಗಳನ್ನು ನಡೆಸುವುದು, ಶಿವಧನಸ್ಸನ್ನು ಹೊಂದಿರುವುದು ಜನಕ ವಂಶದವರಿಗೆ ಇರುವ ದೈವಾನುಗ್ರಹವನ್ನು ಸೂಚಿಸುತ್ತದೆ ಅಲ್ಲವೇ?
ನಿಜ ರಾಮಚಂದ್ರ, ತಲೆಮಾರುಗಳಿಂದ ಅವರು ನಡೆಸಿಕೊಂಡು ಬರುತ್ತಿರುವ ಯಾಗಗಳು ಅವರಿಗೆ ಶಕ್ತಿಯನ್ನು ಯಶಸ್ಸನ್ನು ನೀಡುತ್ತಾ ಬಂದಿದೆ. ಅಷ್ಟೇ ಅಲ್ಲ, ಆ ಪ್ರದೇಶಕ್ಕೆ ಮಿಥಿಲೆ ಎಂಬ ಹೆಸರು ಬರಲು ಕೂಡ ಒಂದು ಯಾಗದ ಕಥೆ ಇದೆ.
ಗುರುಗಳೇ, ಯಜ್ಞಕ್ಕೂ ಮಿಥಿಲೆ ಎಂಬ ಹೆಸರಿಗೂ ಏನು ಸಂಬಂಧ?
ತಿಳಿಸುತ್ತೇನೆ lakshmana. ಮಹಾಧರ್ಮಿಷ್ಠನಾದ ನಿಮಿ ಚಕ್ರವರ್ತಿ ಎಂಬುವನೇ ಈ ಜನಕ ವಂಶದ ಮೂಲಪುರುಷ. ಒಮ್ಮೆ ಈ ನಿಮಿ ಚಕ್ರವರ್ತಿ ಗುರುಗಳಾದ ವಸಿಷ್ಠರನ್ನು ತನ್ನಿಂದ ಯಜ್ಞವೊಂದನ್ನು ಮಾಡಿಸಬೇಕೆಂದು ಕೇಳಿಕೊಂಡರು. ಆಗ ವಸಿಷ್ಠರು ಕಾರ್ಯಾರ್ಥವಾಗಿ ಲೋಕಾಂತರ ತೆರಳಿ ಬಂದ ನಂತರ ಯಾಗವನ್ನು ಮಾಡಿಸುವುದಾಗಿ ತಿಳಿಸಿದರು. ಬಹಳ ದಿನಗಳ ಕಾಲ ವಸಿಷ್ಠರು ಹಿಂದಿರುಗಿ ಬಾರದೇ ಇರುವುದರಿಂದ ನಿಮಿ ಚಕ್ರವರ್ತಿಯು ಬೇರೊಬ್ಬರಿಂದ ಯಾಗವನ್ನು ಪ್ರಾರಂಭಿಸಿಯೇ ಬಿಟ್ಟ. ಇದನ್ನರಿತ ವಸಿಷ್ಠರು ಕೋಪಗೊಂಡು ನಿಮಿಯನ್ನು ವಿದೇಹನಾಗು ಎಂದು ಶಪಿಸಿಬಿಟ್ಟರು. ನಿಮಿ ಕೂಡ ವಸಿಷ್ಠರಿಗೆ ಪ್ರತಿಶಾಪವನ್ನು ನೀಡಿದ. ಕಳಚಿ ಬಿದ್ದ ದೇಹವನ್ನು ಮಥಿಸಿದಾಗ ಮತ್ತೊಬ್ಬ ಮಗ ಹುಟ್ಟಿದ. ಮಗ ಮತನನಾದರೆ ಊರು ಮಿಥಿಲೆಯಾಯಿತು.
ಗುರುವರ್ಯ, ದೇವತೆಗಳ ತೃಪ್ತಿಗಾಗಿ ಅಂತಹ ಯಜ್ಞದ ಪರಂಪರೆ ಇಂದೂ ಮುಂದುವರಿಯುತ್ತಿದೆ ಅಲ್ಲವೇ?
ನಿಮಿಯ ನಂತರ 20 ತಲೆಮಾರುಗಳಾದರೂ ಜನಕ ವಂಶಸ್ಥರು ಧರ್ಮಿಷ್ಠರಾಗಿಯೇ ಉಳಿದಿದ್ದಾರೆ. ಶಿವಧನಸ್ಸಿನ ಅನುಗ್ರಹದಲ್ಲಿ ಶತ್ರುಗಳನ್ನು ಜಯಿಸಿ ಅಜೇಯರಾಗಿ ಉಳಿದಿದ್ದಾರೆ. ಅವರ ಧರ್ಮ ಪ್ರಜ್ಞೆ, ಅವರ ವೈಭವವನ್ನು ಮಿಥಿಲೆಯಲ್ಲಿ ನೀವೇ ಕಣ್ಣಾರೆ ಕಾಣುವಿರಂತೆ. ಬನ್ನಿ.
ಆಗಲಿ ಗುರುವರ್ಯ.